ಶುಭೋದಯ, ನಮಸ್ಕಾರ, welcome to Yoyo Kannada. ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿನಿಂದ ದರಗಳಲ್ಲಿ ಏರಿಕೆ ಆಗುತ್ತಲೇ ಇದೆ. ಇದು ರಾಜ್ಯದ ಜನತೆಯ ಕೆಂಗಣ್ಣಿಗೆ ಗುರಿಯಾಗಿದ್ದಂತೂ ಸುಳ್ಳಲ್ಲ. ಗ್ಯಾರಂಟಿಗಳಿಂದ ರಾಜ್ಯ ಸರ್ಕಾರದ ಬೊಕ್ಕಸ ಖಾಲಿಯಾಗುತ್ತಾ ಇದ್ದು, ಇದು ದಿನೇ ದಿನೇ ದರಗಳ ಮೇಲೆ ಹೊರೆಯನ್ನ ಉಂಟು ಮಾಡುತ್ತಾ ಇದೆ ಎನ್ನಲಾಗುತ್ತಿದೆ. ಬಸ್ ದರ ಹೆಚ್ಚಳ ಆಯಿತು, ಮೆಟ್ರೋದಲ್ಲಿ ದರ ಕೂಡ ಹೆಚ್ಚಳ ಆಯಿತು, ಬಳಿಕ ಹಾಲಿನ ದರದಲ್ಲೂ ಏರಿಕೆ, ನಂತರ ಎಲ್ಲಾ ದಿನಸಿ ಸಾಮಗ್ರಿಗಳ ಬೆಲೆಯಲ್ಲೂ ಏರಿಕೆ ಮಾಡಲಾಗಿದೆ. ಈಗ ಈ ಹೊತ್ತಲ್ಲೇ ರಾಜ್ಯ ಸರ್ಕಾರ ಮತ್ತೊಂದು ದರದ ಬಗ್ಗೆ ಚಿಂತನೆ ನಡೆಸಿದೆ ಎಂದು ಹೇಳಲಾಗ್ತಾ ಇದೆ. ಹೌದು, ಕಾಂಗ್ರೆಸ್ ಕಂಪನಿ ಸರ್ಕಾರ ಕಸದ ಮೇಲೆಯೂ ಸೆಸ್ ವಿಧಿಸುತ್ತಾ ಇದ್ದು, ದುರಾಡಳಿತದಿಂದ ಸಮೃದ್ಧ ಕರ್ನಾಟಕವನ್ನ ಬರ್ಬಾದ್ ಮಾಡಿರುವ ಕಾಂಗ್ರೆಸ್ ಕಂಪನಿ ಸರ್ಕಾರ ದರ್ ಬಿಜಾಸುರ ರೂಪ ತಳೆದು ಜನರ ರಕ್ತ ಹೀರ್ತಾ ಇದೆ. ಹೀಗೆಂದು ವಿರೋಧಿ ಪಕ್ಷಗಳಿಂದ ಆಕ್ರೋಶಗಳು ಕೇಳಿಬರುತ್ತಿವೆ. ಈ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿರುವ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ದಿನಕ್ಕೊಂದು ಸುಳ್ಳು, ತಿಂಗಳಿಗೊಂದು ದರ ಏರಿಕೆ, Karnataka East India Congress company ಸರ್ಕಾರದ ಆಡಳಿತದ ವೈಖರಿ ಇದು ಎಂದು ಹೇಳಿದ್ದಾರೆ. ಇಂದಿನಿಂದ ಕಾಂಗ್ರೆಸ್ ಕಂಪನಿ ಸರ್ಕಾರ ಕಸದ ಮೇಲೆ ಕೂಡ ಸೆಸ್ ವಿಧಿಸುತ್ತಾ ಇದೆ. ಪಂಚ ಗ್ಯಾರಂಟಿ ನೆಪ ನೀಡಿ ಜನರ ಲೂಟಿ ಮಾಡ್ತಾ ಇದೆ. ಮೊಹಮ್ಮದ್ ಹಜ್ನಿ, ಮೊಹಮ್ಮದ್ ಘೋರಿ ಕೂಡ ನಾಚುವಂತೆ ಕನ್ನಡಿಗರ ಮೇಲೆ ದರ ಏರಿಕೆ ದಂಡಯಾತ್ರೆ ನಡೆಸುತ್ತಿದೆ ಎಂದು ವ್ಯಂಗ್ಯವಾಡಿದ್ದಾರೆ. ಸತತವಾಗಿ ನೀರು, ಮೆಟ್ರೋ ರೈಲು, K S R T C bus ticket, ಹಾಲು, ಮೊಸರು, ವಿದ್ಯುತ್, ಮುದ್ರಾಂಕ, ಮಾರ್ಗದರ್ಶಿ ಮೌಲ್ಯ, ಅಬಕಾರಿ ಸುಂಕ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹೊರ ರೋಗಿಗಳ ಶುಲ್ಕ, ಶವದ ಮರಣೋತ್ತರ ಪರೀಕ್ಷೆಯ ಶುಲ್ಕ, ವೈದ್ಯಕೀಯ ಪ್ರಮಾಣ ಪತ್ರದ ದರ, ಲ್ಯಾಬ್ನಲ್ಲಿ ಪರೀಕ್ಷೆಯ ಶುಲ್ಕ, ವೃತ್ತಿಪರ ತೆರಿಗೆ, ಬಿತ್ತನೆ ಬೀಜಗಳ ದರವನ್ನ ರಾಜ್ಯ ಸರ್ಕಾರ ಏರಿಕೆ ಮಾಡಿದ್ದು, ಇಷ್ಟೂ ಸಾಲದು ಎಂಬಂತೆ ಜನರ ಮೇಲೆ ಇಂದಿನಿಂದ ಕಸದ ಸೆಸ್ ಹೇರುತ್ತಾ ಇದೆ. ಈ ಮೂಲಕ ದುರಾಡಳಿತದಿಂದ ಸಮೃದ್ಧ ಕರ್ನಾಟಕವನ್ನ ಬರ್ಬಾದ್ ಮಾಡಿರುವ ಕಾಂಗ್ರೆಸ್ ಕಂಪನಿ ಸರ್ಕಾರ ದರ ಬೀಜಾಸುರ ರೂಪ ತಳೆದು ಜನರ ರಕ್ತ ಹೀರುತ್ತಿದೆ ಎಂದು ಕಿಡಿಕಾರಿದ್ದಾರೆ. ಈ ಮೂಲಕ ಕಾಂಗ್ರೆಸ್ನ ಆಡಳಿತದ ವೈಖರಿ ಈಗ ಯಾರೂ ಒಪ್ಪುವಂತಾಗಿ ಉಳಿದಿಲ್ಲ. ದಿನಕ್ಕೊಂದು ದರಗಳಲ್ಲಿ ಏರಿಕೆಗಳನ್ನ ಮಾಡಿದ್ರೆ ಮಧ್ಯಮ ವರ್ಗದ ಗೋಳು ಕೇಳೋರಿಲ್ಲ ಎಂಬಂತೆ ಆಗುತ್ತದೆ. ಎಲ್ಲವೂ ಆಯಿತು, ಆದ್ರೆ ಕಸದ ಮೇಲೂ ಹಣ ಮಾಡಿಕೊಳ್ಳುವ ಈ ವರ್ತನೆಗೆ ಜನಗಳಂತೂ ಛೀಮಾರಿ ಹಾಕುತ್ತಿದ್ದಾರೆ. ಇನ್ನು ಎಲ್ಲಿಗೆ ಬರುತ್ತೆ ಈ ದುರಾಡಳಿತ ಗೊತ್ತಿಲ್ಲ ಎಂದು ಹೇಳಿದರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.